ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನು ರಾವಣನನ್ನು ನಿಂದಿಸಿದ್ದು ಎಂಬ 105ನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ರಘುನಾಥನ ಬಾಣಹತಿಯಿಂದ ಕಂಗೆಟ್ಟ ರಾವಣನು ಅತ್ಯಂತ ಕ್ರೋಧವನ್ನು ತಾಳಿದನು. ಸಾವಿರಾರು ಬಾಣಗಳನ್ನು ಪ್ರಯೋಗಿಸಿ ಶ್ರೀರಾಮನನ್ನು ಮುಚ್ಚಿದನು. ಆದರೆ ಶ್ರೀರಾಮನು ಪರ್ವತದಂತೆ ಅಚಲನಾಗಿ ನಿಂತಿದ್ದನು. ಈ ರೀತಿಯಲ್ಲಿ ಅವರಿಬ್ಬರು ಒಬ್ಬರ ಮೇಲೊಬ್ಬರು ಬಾಣಗಳನ್ನು ಪ್ರಯೋಗ ಮಾಡುತ್ತಿರಲು ಅವರಿಬ್ಬರ ಬಾಣಗಳಿಂದ ಅಂತರಿಕ್ಷ ಮಾರ್ಗವು ಎಡಬಿಡದೆ ವ್ಯಾಪ್ತವಾಗಿ ಅಂಧಕಾರವು ಕವಿಯುತ್ತಿತ್ತು. ಆ ಬಳಿಕ ರಘುನಾಯಕನು ಕೋಪಾತಿಶಯದಿಂದ ರಾವಣನನ್ನು ಕುರಿತು ಹೀಗೆಂದನು: ಎಲೈ ರಾಕ್ಷಸಾಧಮ ರಾವಣ, ಅಜ್ಞಾನದಿಂದ ನೀನು ಸೀತಾದೇವಿಯನ್ನು ಜನಸ್ಥಾನದಿಂದ ಮೋಸ ಮಾಡಿ ಅಪಹರಿಸಿಕೊಂಡು ಬಂದೆ. ನಾನಿಲ್ಲದ ಸಮಯದಲ್ಲಿ ವನದಲ್ಲಿ ರಕ್ಷಕರಿಲ್ಲದೆ ಕಂಗೆಟ್ಟಿದ್ದ ಸೀತಾದೇವಿಯನ್ನು ಅಪಹರಿಸಿಕೊಂಡು ಬಂದಂಥ ನಿನ್ನ ಪರಾಕ್ರಮವೆತ್ತಣದು. ನಿನಗೆ ಸಮಾನರಾದ ಪರಾಕ್ರಮಿಗಳೊಬ್ಬರೂ ಇಲ್ಲವೆಂದು ನೀನೇ ಸಮರ್ಥನೆಂದು ನಿನ್ನ ಮನಸ್ಸಿನಲ್ಲಿ ಗರ್ವಿತವಾಗಿದ್ದೆ. ಎಲೆ ರಾವಣ, ನೀನು ಲಜ್ಜೆಯನ್ನು ತೊರೆದು ಮರ್ಯಾದೆಯನ್ನು ಬಿಟ್ಟು ಸಚ್ಚರಿತ್ರವನ್ನು ಅತಿಕ್ರಮಿಸಿ ನಿನಗೆ ಮೃತ್ಯುವಾದ ಸೀತಾದೇವಿಯನ್ನು ಅಪಹರಿಸಿಕೊಂಡು ಬಂದು ಲೋಕದಲ್ಲಿ ನೀನೇ ಪರಾಕ್ರಮಿ ಎಂದು ನುಡಿದುಕೊಳ್ಳುತ್ತಿದ್ದೆ. ನಿನ್ನ ಒಡಹುಟ್ಟಿದವನಾದ ಕುಬೇರನಲ್ಲಿ ನಿನ್ನ ಸಾಹಸವನ್ನು ತೋರಿಸಿ ಲೋಕದಲ್ಲಿ ಅಪಕೀರ್ತಿಯನ್ನು ಪಡೆದೆ. ನಿನ್ನ ಕೊಬ್ಬಿನಿಂದ ಲೋಕದಲ್ಲಿ ಯಾರೂ ಮಾಡದ ಕೃತ್ಯಗಳನ್ನು ಮಾಡಿದ ಪಾಪ ಕರ್ಮಕ್ಕೆ ತಕ್ಕ ಫಲವನ್ನು ಅನುಭವಿಸುತ್ತೀಯೇ. ಅವಿವೇಕಿ, ನಾನಿದ್ದ ಸಮಯದಲ್ಲಿ ಸೀತಾದೇವಿಯನ್ನು ಹೊತ್ತು ತಂದಿದ್ದೆಯಾದರೆ ಆಗ ನಿನ್ನನ್ನು ಪರಾಕ್ರಮಿ ಎಂದು ಹೇಳಬಹುದಿತ್ತು. ನನ್ನ ಬಾಣಗಳಿಂದ ನಿನ್ನನ್ನು ಯಮಲೋಕಕ್ಕೆ ಕಳುಹಿಸದೆ ಬಿಡೆನು. ಇಂದು ನನ್ನ ಬಾಣಗಳಿಂದ ಕತ್ತರಿಸಲ್ಪಡುವ ನಿನ್ನ ಶಿರಸ್ಸುಗಳು ಭೂಮಿಯಲ್ಲಿ ಬಿದ್ದು ಹೊರಳಾಡುವವು. ನನ್ನ ಬಾಣಗಳಿಂದ ಗಾಯ ಪಡೆದು ಬೀಳುವ ನಿನ್ನ ಎದೆಯನ್ನು ಹದ್ದುಗಳು ಬಗೆದು ರಕ್ತಪಾನ ಮಾಡುವವು. ಇಂದು ರಣಹದ್ದುಗಳು ನಿನ್ನ ಕರುಳುಗಳನ್ನು ರಣಭೂಮಿಯಲ್ಲಿ ಎಳೆದಾಡುವವು ಎಂದು ನುಡಿದು ಬಾಣಗಳನ್ನು ಹೂಡಿ ರಾವಣನ ಮೇಲೆ ಪ್ರಯೋಗಿಸಿದನು. ಆ ಸಮಯದಲ್ಲಿ ಕಪಿನಾಯಕರು ಅನೇಕ ಕೋಡುಗಲ್ಲು, ಹೆಮ್ಮರ ಮೊದಲಾದವನ್ನು ಕಿತ್ತು ಎತ್ತಿ ತಿರುಗಿಸಿ ರಾಕ್ಷಸ ಬಲದ ಮೇಲೆ ಎಸೆಯುತ್ತಿರಲು ರಘುನಾಥನು ಆ ಕಪಿಸೇನೆಯನ್ನು ಕೂಡಿಕೊಂಡು ರಾವಣನ ಮೇಲೆ ಯುದ್ಧ ಮಾಡುತ್ತಿದ್ದನು. ಆಗ ರಾವಣನು ಕಪಿನಾಯಕರ ಗುಂಡು ಕಲ್ಲುಗಳಿಂದಲೂ ಶ್ರೀರಾಮನ ಬಾಣಗಳಿಂದಲೂ ಕಂಗೆಟ್ಟು ಮುಂದುಗಾಣದೆ ಕೈಸೋತು ಬಿಲ್ಲನ್ನು ಎಳೆಯುವುದಕ್ಕೂ ಶರಸಂಧಾನ ಮಾಡುವುದಕ್ಕೂ ಶಕ್ತಿ ಇಲ್ಲದಂತಾದನು. ಆ ಸಮಯದಲ್ಲಿ ಶ್ರೀರಾಮನ ಬಾಣಗಳು ಮೃತ್ಯು ಪಾಶಗಳಂತೆ ರಾವಣನ ಮೇಲೆ ಬೀಳುತ್ತಿರಲು ರಾವಣನು ಕಂಗೆಟ್ಟನು. ಅವನು ರಥದಲ್ಲಿಯೇ ಕುಸಿದು ಬಿದ್ದನು. ಆಗ ರಾವಣನು ಶ್ರೀರಾಮನಿಗೆ ಸೋತು ಓಡಿದನೆಂಬುದನ್ನು ಯಾರೂ ಕಾಣದಂತೆ ಚಾತುರ್ಯದಿಂದ ಆತನ ಸಾರಥಿಯು ರಥವನ್ನು ಹಿಂದಕ್ಕೆ ತಿರುಗಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.